ಇವು ನೋಡ್ರಿ ಖ್ವಾಜಾ ಅಂಥೇಳಿ ಎಲ್ಲರಿಗೂ ಗೊತ್ತಿದ್ದಿದ್ದೈತಿ. ಉಡಾಳ್ ಅದಾನ, ಕಿಡಿಗೇಡಿ ಅದಾನ. ಇವ ಇದ್ರೊಳಗೆ ಏನದಾನಂದ್ರೆ ಕಿವುಡ್ ಅದಾನ್ರಿ. ಇವನು ಕಿವಿ ಕೇಳಿಸಲ್ಲ. ಇಲ್ಲೊಬ್ಬ ಅದಾನ ನೋಡ್ರಿ ಕುಡ್ಡ, ಎಲ್ಲೆಲ್ಲರ ಎಲ್ಲೆಲ್ಲರ ಅಡ್ಡಾಡ್ತಿರ್ತಾನೆ. ಇವಂತರೂ ನಿಮಗೂ ಗೊತ್ತೈತಿ, ಗಣೇಶ್ ಅಂತೇಳಿ. ಹಾಂ, ಇವಂದೊಂದು ಸ್ಟೋರಿ. ಮತ್ತು ಆಮೇಲೆ ಇಲ್ಲೊಬ್ಬ ಅದಾನ್ರಿ ಮಹಾ ಪುಣ್ಯಾತ್ಮ, ಇವು ನಿಮ್ಗೆ ಗೊತ್ತೈತಿ, ಶಾಕೀರ್ ಅಂತೇಳಿ. ಇವ ಮೂಕ್ ಅದಾನ್ರಿ. ಅವ ಅವ ಅಂತೇಳಿ ಮಾತಾಡ್ಕೊಂತ ಅಲ್ಲೆಲ್ಲರ ಏನೇನಾರ ಮಾತಾಡ್ಕೊಂತ ಅಡ್ಡಾಡ್ತಿರ್ತಾನೆ. ಇವೊಂದೊಂದು ಸ್ಟೋರಿ. ಈ ಮೂರು ಮಂದಿದು ಒಂದೊಂದು ಸ್ಟೋರಿ ತೋರಿಸ್ತೇನೆ ನಿಮ್ಗೆ.
ಅಯ್ಯೋ ಯಪ್ಪ, ಕಣ್ಣಾಕ ಕಸ ಹೋತು, ಕಣ್ಣಾಕ ಕಸ ಹೋತು. ಹೋತ್ ನೋಡಿ, ಈಗ ಆರಾಮ್ ಅನ್ಸಾಕತೈತಿ.
ಅಣ್ಣ, ಇಲ್ಲಿ ಬಸ್ ಎಷ್ಟು ಗಂಟೆಗೆ ಬರ್ತೈತಿ?
ಹಾ, ನನಗ I love you ಅನ್ನಕತ್ತಾಳಲ್ಲಿ ಈಕಿ. ನಾನು ಸಿಕ್ಕಿದ ಚಾನ್ಸ್, ನಾನು ಪ್ರಪೋಸ್ ಹೊಡೆದು ಬಿಡ್ಬೇಕು ಈಕಿಗೆ. ABCDEFGIJKLMNOPQSZ total ಕೂಡಿಸಿ I love you 5.
ಭಾಡ್ಯಾನ ಪ್ರಪೋಸ್ ಮಾಡತ್ತನ ಮಾಡಿ ನೀ?
ಲಾ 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 ಲಾ. ಏ ಏ, ನನ್ಗೆ ಏನು ಬೇಡ ನಿನ್ ಕಡೆ ಅಂತ, ನಿಮ್ಮಪ್ಪ ಕಡೆ ಇಸ್ಕೋತೇನ. ನನಗ ಒಂದು ಕಾರ್ ಬೇಕ, ಒಂದು ದೊಡ್ಡ ಬಂಗಲೆ, ಮನ್ಯಾಗ ಮಾತ್ರ 60 ಇಂಚಿನ ಟಿವಿ ಇರ್ಬೇಕ, ಅದ್ರಾಗ IPL ಹತ್ತಿರ್ಬೇಕ. ನೀ ನನಗ ಪಾಪ್ಕಾರ್ನ್ ಮಾಡ್ಕೊಡ್ಬೇಕ. ನಾ ಕೆಲ್ಸಕ್ಕೆ ಮಾತ್ರ ಹೋಗುಲ್ ನೋಡವ್ವ, ಮನ್ಯಾಗ ಕುಂತು ತಿಂತೇನಿ, ನಿಮ್ಮಪ್ಪ ಕೆಲ್ಸಕ್ಕೆ ಕಳ್ಸ.
ಭಾಡ್ಯ ಬಸ್ಸಿನ ಟೈಮ್ ಕೇಳಕತ್ರ ನಾನು ಮದ್ವಿ ಮಾಡ್ಕೊಂಡು ನಮ್ಮ ಅಪ್ಪನಿದ ತಿನ್ನಾಕ ನೋಡತಿ.
ಹೌದು ಕಣೆ, ನಾನು ಗಡ್ಡ ಮೀಸೆ ಬಿಟ್ಕೊಂಡು ನೋಡೋಕೆ ಕೆಟ್ಟದಾಗೆ ಇರ್ಬೋದು, ಆದ್ರೂ ಒಂದಿನಾನು ನಿನ್ ಬಗ್ಗೆ ಕೆಟ್ಟದಾಗಿ ಯೋಚನೆನೂ ಮಾಡಿಲ್ಲ ಕಣೆ. ನನ್ನಂತ ಹುಡುಗರ್ಗೆ ಏನ್ ಪ್ರಾಬ್ಲಮ್ ಗೊತ್ತಾ? ಉದ್ದುದ್ದ ಕವನ ಬರ್ದು ಪ್ರೀತಿ ಹೇಳೋಣ ಅಂದ್ರೆ ತಿರ್ಕೇಶಕ್ಕೆ ನಮಗಂತೂ ಬರೋದಿಲ್ಲ. ಡೈಮಂಡ್ ರಿಂಗ್ ಕೊಟ್ಟು ಪ್ರೀತಿ ಹೇಳೋಣ ಅಂದ್ರೆ ನಮಗಂತೂ ಬರೋದಿಲ್ಲ. ನಮಗೇನಿದ್ರು ಕೈ ಕೊಯ್ಕೊಂಡು ಅಚ್ಚ ಉಜ್ಕೊಂಡೇ ಪ್ರೀತಿ ಹೇಳಕ್ ಬರೋದು. ನಾವ್
ಹೊಡೆದ ತಡಿ.
ಇಂಗ್ಲೀಷು. ತಡಿ, ತಡಿ.
ತಪ್ಪಾತ್ರಿ ಅನಾರ, ಕ್ಷಮಿಸ್ಬಿಡ್ರಿ, ತಪ್ಪಾತ್ರಿ. ಐ ಯಾವ್ಲೇ ನೀನ? ಯಾವ ನನಗ ಡಿಕ್ಕಿ ಹೊಡ್ಯಾತಿಯಲ್ಲ ಮಗನ? ಇಳ್ಳೇನ ಎದ್ಯಾಗ ಇಳ್ಳೇನ? ಯಾರು ಇಡ್ಲೇನ ಮಗನ? ಮುಂದ ಬಾಯಿಲ್, ಮುಂದ ಬಾಯಿಲ್, ಕಟ್ಗಿ ತೊಗೊಂಡ್ ಇಟ್ಟ ಬಿಡ್ತೇನೆ ಮಕ್ಕಕ್ಕೊಂದ. ನನಗ ಕರಡಾಕತ್ತಿಯಲ್ಲ. ಹಾ, ನಿಂದ್ರ ಮಗನ, ಇಲ್ಲ ತಡಿ, ನಿನ್ ಹಿಂಗ ಹೇಳಿದ್ರ ಕೆಲಸ ಆಗುಲ್ ತಡಿ. ನಮ್ ದೋಸ್ತಕ್ ಫೋನ್ ಹಚ್ತೇನೆ. Alexa, call me Kaja.
ಅಯ್ಯೋ, ತಪ್ಪಿಸ್ಕೊಂಡ್ಲಲ್ಲೇ ಪಾಯ್ಕಿ, ಎಷ್ಟು ಓಡಿಸಿದ್ಲ. I I I I I, ಕೈ ಕಾಲದಕ್ಕೆ ಗುಯ್ ಗುಯ್ ಅನ್ನಕತ್ತೈತಿದ. ಏ ಕುಡ್ಡ ಫೋನ್ ಹಚ್ಚಾನಲ್ಲಿ ಇವ, ಎದಕ್ ಹಚ್ಚ ನೀವು?
ಹಲೋ ಹಲೋ ಕಾಜಾ, ಎಲ್ಲದಿ?
ಹಲೋ.
ಎಲ್ಲದಿಲ್ಲ ಮಗ? ಪಟ್ನ ಬಾ ಇಲ್ಲ ನನ್ ಕಡೆ. ಇಲ್ಲ ಬಾ, ಬಾಳ ಕರಡಾಕತ್ತಾನ ನನಗ. ನಾ ಹೊಂಟಿದೆ ಸುಮ್ನ, ನನಗ ಡಿಕ್ಕಿ ಹೊಡ್ದ ಒಂದ್ಸಲ, ನಾ ಸಾರಿ ಕೇಳ್ದ, ಮತ್ತೆ ಎರಡನೇ ಸಲ ಡಿಕ್ಕಿ ಹೊಡ್ದ. ಬಾ ಇಲ್ಲಿ, ಒಂದ್ ಎರಡು ಪಕಡ್ಯಾಗ ಯಾಡ ಎದ್ಯಾಗ ಯಾಡ ಇಳ್ಸೊಂತಿ, ಪಟ್ನ ಬಾ.
ಏನ ಆ ಹುಡುಗಿ ನಿನ್ ಕಡೆ ಓಡ್ ಬಂದಾಳ? ಕಟ್ ಹಾಕಾಗೀಗ, ಕಟ್ ಹಾಕಿ ಗಿಡಕ್ಕೆ ಈಗ ಬರಾಕತ್ತೇನ.
ಯಾವ ಹುಡುಗಿನೂ ಬಂದಿಲ್ಪ ಇಲ್ಲಿ, ನೀ ಪಟ್ನ ಬಾ, ಇವಂಗ್ ಹೊಡೆದ್ ಗಿಡಕ್ ಕಟ್ಟಾಕು ನೀವತ್ತ.
ಏನ ನಿನಗ್ ಲವ್ ಮಾಡಾಕತ್ತಾಳ ಅಂತ ಏನಾಕಿ? ಲೇ ಮಗನ, ನೀ ಏನಾರ ಆಕಿಗ್ ಮದ್ವಿ ಮಾಡ್ಕೊಂಡ್ಯಾ ತಿಕ್ಕೋ, ನಿನ್ನು ಎರಡು ಕಣ್ಣ ಕಿತ್ಕೋತೇನ ಅವನು.
ಯಾವ ಹುಡುಗಿನೂ ಹೇಳಿಲ್ಲ ಬಂದಂಗ. ಅದು ಬಿಡ, ನೀ ನನ್ ಕಣ್ ಕಿತ್ಕೊಳ್ ಮಾತಂದಿಲ್ಲ. ನನ್ ಮೊದ್ಲ ಹದ್ದಿನ ಕಣ್ಣದಾವ ಮಗನ, ಯಾರು ಕಿತ್ಕೋಕ್ ಆಗಂಗಿಲ್ಲ. ಅದೋಗಿ ನಿನಗ್ ಫೋನ್ ಹಚ್ಚೇನಿಲ್ಲಪ್ಪ ಕ್ಯೂಡ್ ನನ್ನ ಮಗಗ. ಇಡ ಫೋನ್ ಇಡ.
ಹಲೋ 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 ಹಲೋ, ಮಗ ಫೋನ ಕಟ್ ಮಾಡಿದ್ ನೋಡಿ ಇವ.
ಲೇ ಮಗನ, ನಿನಗೆ ಈ ಸಲ ಬಿಡಾತೇನಿ, ಹೋಗ್ನಿ, ಮುಂದಿನ ಸಲ ಸಿಗನಿ, ನಿನ್ ಕಟ್ಟ ಮಾಡ್ತೇನೆ ಮಗನ.
ಈ ಎರಡು ಹೆಸರು ಬರ್ತೈತ.
ಹ್ಮ್ ಹ್ಮ್ ಆ ಆ, ಹ್ಮ್ ಆ ಆ.
ಸ್ವಲ್ಪ ತಿಳಿಸಿ ಹೇಳು.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್.
ಸ್ವಲ್ಪ ತಿಳಿಸಿ ಹೇಳು, ನಿಂದ ಎಂತ ಭಾಷೆ ಇದೆ?
ಹ್ಮ್ ಹ್ಮ್ ಆ ಆ ಆ ಆ ಆ.
ಎಂತವನೇಪ್ಪ ಇವ? ಯಾರ ಒಂದ್ ಹೇಳ್ಕೊಂಡ್ ಕೂತಾನ.
ಆ.
ಯಾರ್ಲೇ ನೀ? ಯಾರ್ಲೇ ಆಗಳಿದವ ಏನ ಮತ್ತ ಕುಟ್ಟ ಬಿಡ್ತೇನೆ ಈ ಸಲ ಮಗನ.
ಲೇ ಮಗನ, ಆಕಿ ಯಾಕೆ ಮದ್ವಿ ಮಾಡ್ಕೊಂಡಿಲ್ಲ? ಆಕಿ ಯಾಕೆ ಮದ್ವಿ ಮಾಡ್ಕೊಂಡಿನಿ?
ಏ ಕಾಜಾ, ನೀ ಇಲ್ಲೇ ಯಾರ್ಲೇಕಿ ಯಾರ?
ಮದ್ವಿ ಮಾಡ್ಕೋತೀನ, ಮಾಡ್ಕೊಂಡು ಕಾರ್ಯ ಗಿರ್ಯ ಎಲ್ಲಾ ಮುಗಿಸ್ಕೊಂಡ ಬಂದಿ.
ಅವ್ವ, ಅಯ್ಯೋ ಯಪ್ಪ, ಹೊಡ್ಯಾತಿಲ್ಲೋ, ಅಯ್ಯೋ ಅಯ್ಯೋ, ಏ ಕುಡ್ಡು.
ಆಕಿಗೆ ಮದ್ವಿ ಮಾಡ್ಕೊಂಡಿದ್ ಮಾಡ್ಕೊಂಡ್ ತಪ್ಪ ಮಾಡಿ ಮತ್ ಊಟ ಮಾಡಾಕ ಕರೀಲಿಲ್ಲ ನೀ ನನಗ.
ಯಾರ್ ಪಾಕಿ ಯಾರ? ಏ ಸುಮ್ಮಿರ್ಲ. ಅಪ್ಪ ಯಪ್ಪ, ಅಯ್ಯೋ ಯಪ್ಪ, ಕುಡ್ಡು ಹೊಡ್ಯಾತಾನೋ, ಕುಡ್ಡು ಹೊಡ್ಯಾತಾನ. ಆ. ಏ, ಏ, ಯಾರಿದ? ಅಯ್ಯೋ ಯಪ್ಪ, ಉಳಿಸ್ರು
ಮುಖ ನೀ ನಡಕ್ ಬಂದಿ, ಮುಖ ಮುಖ ಸೈಡ್ ಸರಿ ನೀ.
ಮುಖ್ಯ ಮುಖ್ಯ ಉಳಿಸ್ಲೆಪ್ಪ, ಹೊಡ್ಯಾತನ್ಲಿ. ಯಾವ್ದ ಹುಡುಗಿ ಸಂಬಂಧ ಹೊಡ್ಯಾತನ್ಲಿ.
ಆವ ನನ್ನ ಹುಡುಗಿಗೆ ಲವ್ ಮಾಡಾಕತ್ತಾನಂತವ್, ಮದ್ವಿ ಮಾಡ್ಕೋತಾನಂತವ್ ಮಗ.
ಏ ಮುಖ್ಯ ಮುಖ್ಯ ಇಲ್ಲ ಲೇ, ಸುಳ್ಳು ಹೇಳತಾನವ.
ನಿನ್ ಹೆಂಡತಿ ಸತ್ಲ?
ಏ, ಏನ್ ಹೇಳತಾನ ಕೇಳವ.
ಮಾಡಿಲ್ಲ ನಾವ ಸುಮ್ಮನೆ ಹೊಡ್ಯಾಕತ್ತಾನ ನೋಡ್ ನಾ ಅವಂಗ.
ಯಪ್ಪ.
ಆಗಲ್ಲಿಂತ್ರ ಹೇಳಾಕ ಏನಾಗಿತ್ತಲೇ?
ಮುಖ್ಯ ಎಲ್ಲದಿ? ಅಪ್ಪ ಉಳಿಸಿದಿಲ್ಲಪ್ಪ, ಉಳಿಸಿದಿ.
ಸುಮ್ಮನೆ ಸುಮ್ಮನೆ ಮಾಡಿಸ್ಕೊಂಡ ನೋಡ ಮಗ. ಹೇಳ್ಬೇಕ್ಲಿ, ಹೇಳ್ಬೇಕ್ ಬಾಯ್ ಬಿಟ್ಟೆ. ಲೇ ಮಗ, ನನಗ್ ಒಂದಕ್ ಜೋರ್ ಬಂದೈತಿ, ಇಲ್ಲೇ ನಿಂದರ್ರಿ, ನಾ ಹೋಗ್ ಬರ್ತೇನೆ.
ಒಂದು ಏನವ?
Nothing can stop me. I'm all the way up. All the way up.
ಹಿಂದೆ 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 ಹೋಗು, ಮಕ್ಕುಗಿದ್ರು ಹಿಂದೆ ಹೋಗು, ಕಣ್ಣು ಹೊಡೆದು ಲೈನು ಹಾಕು, ಸಿಕ್ಕುತ್ತಾಳ ಸುಂದರಿ.
ಕಿಸ್ಬಾಯ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ನಮ್ಮ ವಿಡಿಯೋಗೆ ಲೈಕ್ ಮಾಡ್ರಿ ಹಾಗೂ ಶೇರ್ ಮಾಡ್ರಿ.
ಹಾಗೂ ಕಮೆಂಟ್ ಮಾಡ್ರಿ.
ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ನಿಮ್ಗೆ ಮುಂದಿನ ವಿಡಿಯೋ ಯಾವ ಥರ ಬೇಕ ಒಂದು ಕಮೆಂಟ್ ಮಾಡ್ರಿ.
ಹೇಳವ್ವ.
ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳಿ. ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ಗೆ.